ಮತ್ತೆ ಕುಟ್ಬಾರ್ದು.
ಹಂಗ.
ಅದು ಗರ್ಭ ಹಾಕಿದೀನಿ, ಸಣ್ಣ ಆಗಲಾಗೈತಿ.
ಹಿಂಗ ಇದು ಮಾಡುವಂಗ ಗಾಡಿ ಗಾಡಿ ಎಕಡೆ ಬೇಕು ಹಿಂಗ.
ಏ, ಲೈಟ್ ಈಗ ಬಂದಾವಲ್ಲ, ಇಷ್ಟೋ ತನಕ ಮಾಸ್ಕಟ್ಟಿ ಕಟ್ಸ್ಕೊಂಡ್ ಕಟ್ಸ್ಕೊಂಡ್ ಸಾಕಾಯ್ತು. ಇಡ್ಲಿ ರುಬ್ಬೇಕಂದಿದ್ದೆ, ಲೈಟ್ ಹೋದು ಮತ್ತೆ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಏಳುವರೆ ಆಗೈತ್ರಿ ಈ ಟೈಮ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ. ಇವತ್ತು ಸ್ಪೆಷಲಾಗಿ ಏನಂತಂದ್ರೆ ಸಾಬುದಾನಿದ ತಾಲಿಪಟ್ಟಿ ಆದರೂ ಅನ್ಬೋದು ಅಥವಾ ದೋಸೆ ಆದರೂ ಅನ್ಬೋದು, ಆ ರೀತಿ ಮಾಡಿದ್ದೀನಿ ರೀ. ಫಸ್ಟ್ ಟೈಮ ಟ್ರೈ ಮಾಡಿದ್ದು, ಭಾಳ ಮಸ್ತಾಗಿದ್ದು, ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆದವು ರೀ. ಈಗ ಫಸ್ಟಿಗೆ ಏನೈತಲ್ಲ ಚಟ್ನಿ ಮಾಡ್ಬೇಕಂತೇಳಿ ಕೊಬ್ಬರಿನ ಕಟ್ ಮಾಡಿ ಇಟ್ಕೊಳಕತ್ತಿದ್ದೀನಿ. ಅಂದ್ರೆ ಚಟ್ನಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ ಅಂದ್ರೆ ಈ ಕಡೆ ತಾಲಿಪಟ್ಟಿ ಮಾಡಟ್ಟಿಗೆ ಚಟ್ನಿನೂ ರುಬ್ಕೊಳಕ್ಕೆ ಬರ್ತೈತೆ ಅಂತೇಳಿ. ಮತ್ತು ಸಾಬುದಾನಿ ಇದು ತಾಲಿಪಟ್ಟಿ ಮಾಡೋಕ್ಕೆ ಉಳ್ಳಾಗಡ್ಡಿ ಅದು ಕಟ್ ಮಾಡ್ಕೋಬೇಕಾಗುತ್ತೆ. ಫಸ್ಟಿಗೆ ಏನೈತಲ್ರಿ, ಉಳ್ಳಾಗಡ್ಡಿ ಕಟ್ ಮಾಡ್ಕೋಕ್ಕಿಂತ ಮುಂಚೆನೇ ಏನು ಮಾಡ್ತೀನಿ ಅಂದ್ರೆ ಒಂದು ಬಟ್ಲಷ್ಟು ರವೆ ಹಾಕ್ತೀನಿ ರೀ. ಇದು ಚಿರೋಟಿ ರವೆ, ಬಾಂಬೆ ರವೆ ಆದರೂ ಹಾಕ್ಬೋದು, ಬಟ್ ಕ್ವಾಂಟಿಟಿ ಸ್ವಲ್ಪ ಆಗುತ್ತಂತೇಳಿ ರವೆ ಹಾಕಿದ್ದೆ ನಾನು. ಇಲ್ಲಂದ್ರೆ ಅದು ಸ್ವಲ್ಪ ಬೇಕಂದ್ರೆ ಹಂಗನೂ ಮಾಡ್ಕೋಬೋದು ರೀ. ಯಾಕಂದ್ರೆ ನಿನ್ನೆ ವಡ ಮಾಡಮ್ದ ಸ್ವಲ್ಪ ಸಾಬುದಾನಿ ಮತ್ತು ಒಂದು ಬಟಾಟಿ ಇಟ್ಟಿದ್ದೆಲ್ಲ, ಅದನ್ನೇ ಯೂಸ್ ಮಾಡ್ಕೊಂಬಿಟ್ಟು ಇವತ್ತು ತಾಲಿಪಟ್ಟಿ ಮಾಡ್ಕೋಬೇಕಂತ ಹೇಳಿ ಒಂದು ಬಟ್ಲಷ್ಟು ರವೆ ಮತ್ತು ಒಂದು ಸಣ್ಣ ಬಟ್ಲಷ್ಟು ಮೊಸರು, ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಇದೇನು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ನಾವು ಸಾಬುದಾನಿ ಮತ್ತು ಬಟಾಟಿ ಹಾಕಬೇಕಾಗುತ್ತೆ. ಈಗ ರವೆ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿದ್ದೀನಲ್ರಿ. ನಿನ್ನೆದು ಇಟ್ಟಿದ್ದೆಲ್ಲ ಒಂದು ಬಟಾಟೊ, ಅಂದ್ರೆ ದೊಡ್ಡ ಸೈಜ್ದು ಒಂದು ಬಟಾಟೆ ಇತ್ತು, ಕುದಿಸಿದ್ರಿ. ಅದನ್ನ ಬಟಾಟಿನ ಈ ರೀತಿ ಮ್ಯಾಶ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು ದೊಡ್ಡ ಬಟ್ಲಷ್ಟು ಸಾಬುದಾನಿನ ಉದಿಸಿದ್ದೆ ಅಲ್ರಿ, ಅದನ್ನು ಹಾಕ್ತೀನಿ. ಭಾಳ ಮಸ್ತಾಗಿದ್ದು ರೀ. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಇನ್ನಷ್ಟೇ ಸಂಜೆಗೆ ಮಾಡಿಕೊಡ್ರಿ ಅಂತ ಅನ್ನಕತ್ರು ಕಾಲೇಜಿಂದ ಬಂದಮೇಲೆ, ಬಟ್ ನೆಕ್ಸ್ಟ್ ಟೈಮ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಈಗ ಸಾಬುದಾನಿ ನೆನೆಸಿಟ್ಟಿದ್ದನ್ನ ಹಾಕಿದ್ದೀನಿ ರೀ, ಬಟಾಟಿನೂ ಹಾಕಿದ್ದೀನಿ. ಎಲ್ಲ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಬಿಡಿಸ್ಕೋಬೇಕು, ಸಾಬುದಾನಿ ಎಲ್ಲ ಒಂದಕ್ಕೊಂದು ಹತ್ಕೊಂಡಿರ್ತಾವಲ್ಲ, ಎಲ್ಲ ಬಿಡಿಸಿಬಿಟ್ಟು ಇದಕ್ಕೆ ಬುಟ್ಟಿಗೆ ಹಾಕಿ ಇಟ್ಟಿದ್ದೀನಿ ರೀ. ಈಗ ರವೆ ಮತ್ತು ಬಟಾಟಿ ಮತ್ತು ಸಾಬುದಾನಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಇದು ಸ್ವಲ್ಪ ಕಪ್ಪು ಬಂದೈತಿ, ಯಾಕಂದ್ರೆ ಅದು ಹೊರಗಡೆ ಮಾಡಾಗಿತ್ತಲ್ರಿ, ಹೀಗಾಗಿ ಸ್ವಲ್ಪ ಕಪ್ಪು ಥರ ಬಂದೈತಿ. ಅದಕ್ಕೆ ಒಂಚೂರು ನೀರು ಹಾಕ್ತೀನಿ ರೀ. ಆ್ಯಕ್ಚುಲಿ ಜಾಸ್ತಿ ನೀರು ಯೂಸ್ ಮಾಡೋಕೆ ಹೋಗಬಾರ್ದು. ಲಾಸ್ಟಿಗೆ ನನಗೆ ಅನ್ನಿಸ್ತ್ರಿ, ನಾನು ಸ್ವಲ್ಪ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿ ಮಾಡ್ಕೋಬೇಕಾಯಿತು. ಯಾಕಂದ್ರೆ ಆಳಸ್ ಮಾಡ್ಕೊಂಬಿಟ್ರೆ ಸರಿಯಾಗಿ ಇರಂಗಿಲ್ಲ ರೀ. ಈಗ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮೆಣಸಿನ್ಕಾಯಿದು ಸ್ವಲ್ಪ ಕುಟ್ಕೊತೀನಿ ರೀ, ಮನೆಯೊಳಗೆ ಕರೆಂಟೇ ಇಲ್ಲ, ಹೀಗಾಗಿ ಕುಟ್ಕೊಳಕತ್ತಿದ್ದೀನಿ ರೀ. ಮಿಕ್ಸರ್ಗೆ ಹಾಕಬೇಕು, ಪೇಸ್ಟ್ ಮಾಡ್ಕೋಬೇಕಂತೇಳಿ ಹಾಕಿ ಇಟ್ಟಿದ್ದೆ, ಬಟ್ ಕರೆಂಟ್ ಇಲ್ಲಲ್ಲ, ಏನು ಮಾಡೋದಂತೇಳಿ ಕಲಿ ಒಳಗೆ ಹಾಕಿ ಕುಟ್ಟಾಕತ್ತಿದ್ದೀನಿ ರೀ.
ನಾನಿಲ್ರಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಳಕ್ಕೆ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಮತ್ತು ಕರ್ಬೇವು ಸೊಪ್ಪು ರೀ, ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕಿಬಿಟ್ಟು ಸಣ್ಣಗೆ ಕುಟ್ಕೊತೀನಿ ರೀ. ಮಿಕ್ಸರ್ಕಾದ್ರೆ ಸಣ್ಣ ಪೇಸ್ಟ್ ಮಾಡ್ಕೊಂಡ್ಬಿಡ್ಬೋದು. ನನ್ನ ಮಗಳು ಲೇಟ್ ಆಗೈತೆ ಮಮ್ಮಿ ಮಾಡಿಕೊಡ್ರಂತೆ ಬಂದ ಬಿಟ್ಲು ರೀ ಜಳಕ ಮಾಡಿ. ನಮ್ಮ ಮನೆಯವ್ರು ಜಳಕ ಮಾಡಿ ಮೊಬೈಲ್ ನೋಡ್ಕೊತ ಕುಂತಾರು. ಈಗ ಪಟ್ ಪಟ್ ಅಂತೇಳಿ ಮಾಡಿಕೊಡ್ಬೇಕು ನೋಡಿರಿ. ಲೈಟ್ ಇದ್ಬಿಟ್ರೆ ಚಟ್ನಿನೂ ಮಾಡಿಲ್ಲ, ಈ ಕಡೆ ಅದು ಪೇಸ್ಟು ಮಾಡೋಕ್ಕಾಗಿಲ್ಲ, ಚಟ್ನಿಗೂ ಹಾಕಿಟ್ಟಿದ್ದೀನಿ. ಈಗ ಪೇಸ್ಟ್ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ, ಕುಟ್ಕೊಳಕತ್ತಿದ್ದೀನಿ.
ಲೈಟ್ ಆದ್ರೆ ಯಾರೇನ್ ನೋಡ್ತೈತಿ?
ಅಯ್ಯ, ಮತ್ತೆ ಕುಟ್ಬಾರ್ದು.
ಹಂಗ.
ಅದು ಕರ್ಬೇವು ಹಾಕಿದೀನಿ, ಸಣ್ಣ ಆಗಲಾಗೈತಿ.
ಹಿಂಗ ಇದು ಮಾಡ್ಲಾ ಗಾಡಿ ಗಾಡಿ ಎಕಡೆ ಬಂದ ಹಿಂಗ.
ನೀವು ಫೋನ್ ನೋಡಾಕ ಫೋನ್ ನೋಡಾಕ ಡಿಸ್ಟರ್ಬ್ ಆಕೈತಿ ನಿಮ್ಗ, ಹೌದಿಲ್ಲ? ನಾ ಕುಟ್ಟಾಕತ್ರ.
ಹೆಣ್ಮಕ್ಳ ಜೀವನ ಅಂದ್ರೆ ಹಿಂಗೆ ಇರ್ತೈತೆ ನೋಡ್ರಿ, ಎಲ್ಲರಿಗೆ ಅಂಜ್ಬಿಟ್ಟನೆ ಜೀವನ ಮಾಡಬೇಕು. ಅಡುಗೆ ಮಾಡೋಕ್ಕೂ ಫ್ರೀಡಮ್ ಇಲ್ಲ, ಎಷ್ಟು ಸೌಂಡ್ ಮಾಡ್ತಿ, ಎಷ್ಟು ಜೋರು ಕುಟ್ತಿ ಅಂತ ಸ್ಟಾರ್ಟ್ ಮಾಡಿಬಿಟ್ಟಾರೆ ನಮ್ಮ ಮನೆಯವರು. ಮತ್ತು ಕರೆಂಟ್ ಇಲ್ಲಂದ್ರೆ ಏನು ಮಾಡ್ಬೇಕು ಹೇಳ್ರಿ? ಕಲಿ ಒಳಗೆ ಕುಟ್ಟಾಕತ್ತಿದ್ದ, ಎಷ್ಟು ಸೌಂಡ್ ಮಾಡಾಕತ್ತಿ ಅಂಥೇಳಿ ಬಂದು ಬೈಯಕ್ಕೆ ಸ್ಟಾರ್ಟ್ ಮಾಡ್ಯಾರು. ಹಿಂಗೆ ಹಿಂಗೆ ಅರಿಬೇಕಿಲ್ಲ, ಎಷ್ಟು ಸೌಂಡ್ ಮಾಡಾಕತ್ತಿ ಅಂಥೇಳಿ. ಅಡುಗೆ ಮಾಡ್ಬೇಕಂದ್ರೂ ಅಂಜ್ಬೇಕು ನೋಡ್ರಿ. ಹೆಣ್ಮಕ್ಳ ಜೀವನ ಅಂದ್ರೆ ಹಿಂಗೆ ಟೆನ್ಷನ್ ಮಾಡ್ಕೊಳ್ಳೋದು, ಮತ್ತು ಅಡುಗೆ ಮಾಡೋದು, ಮತ್ತು ಬೈಸ್ಕೊಳ್ಳೋದು. ಕರೆಂಟ್ ಇಲ್ಲ ಅಂತ ನಾವು ಟೆನ್ಷನ್ ಮಾಡ್ಕೋತಾ ಇರ್ತೀವಿ, ಇವರಿಗೆ ಸೌಂಡ್ ಯಾಕೆ ಮಾಡ್ತೀರಂತ ಟೆನ್ಷನ್ ಇವರಿಗೆ. ಯಾಕಂದ್ರೆ ಮೊಬೈಲ್ ನೋಡೋದು ಅವರಿಗೆ ಡಿಸ್ಟರ್ಬ್ ಆಗುತ್ತಲ್ರಿ ಕುಟ್ಟಾಕತ್ರ. ಈಗ ಕುಟ್ಟಿದ ಪೇಸ್ಟನ್ನು ಹಾಕಿದ್ದೀನಿ, ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿನ ಹಾಕಿದ್ದೀನಿ ರೀ ಕಟ್ ಮಾಡಿ ಇಟ್ಟಿದ್ದು. ಒಂದೆರಡು ಬಟ್ಲಷ್ಟು ಶೇಂಗಾ ಪುಡಿ ಹಾಕ್ತೀನಿ ರೀ, ಅಂದ್ರೆ ಸಣ್ಣ ಬಟ್ಲಷ್ಟು ಶೇಂಗಾ ಪುಡಿ ಹಾಕಬೇಕು. ನೀವು ಎಷ್ಟು ಕ್ವಾಂಟಿಟಿ ಒಳಗೆ ತೊಗೊಂಡಿರ್ತೀರಲ್ರಿ ನೋಡಿಬಿಟ್ಟು ಅಂದಾಜು ಹಾಕ್ಬೋದು. ನಾನಿಲ್ಲಿ ಒಂದು ಸಣ್ಣ ಎರಡು ಬಟ್ಲಷ್ಟು ಶೇಂಗಾ ಪುಡಿ ಹಾಕಿದ್ದೀನಿ ರೀ. ಶೇಂಗಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ತವಿ ಕಾಸಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಅದನ್ನ ಏನು ಕಲಸಿಟ್ಟಿದ್ದನ್ನು ಹಾಕಿ ಎರಡು ಸೈಡ್ ಚಲೋ ಹೊತ್ನಾಗ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿ ಸಾಬುದಾನಿ ತಾಲಿಪಟ್ಟಿ ರೆಡಿ ಆಗ್ತಾವೆ ನೋಡ್ರಿ. ನೀವು ದೋಸೆ ಆದರೂ ಅನ್ಬೋದು, ತಾಲಿಪಟ್ಟಿ ಆದರೂ ಅನ್ಬೋದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿದ್ದು ರೀ. ಡೈಲಿ ವಡ ಅಂತೂ ತಿನ್ನೋಕ್ಕಾಗಂಗಿಲ್ಲಲ್ಲ, ಸ್ವಲ್ಪ ಜಾಸ್ತಿ ಎಣ್ಣೆ ಹೀರ್ಕೊಂತಾವು. ವಡ ಅಂದ್ರೆ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಮತ್ತು ಸಾಬುದಾನಿ ಅಂತೂ ಡೈಲಿ ಯಾವಾಗಲೂ ಮಾಡತ್ತಿರ್ತೀವಿ ರೀ. ಇದೊಂದು ಹೊಸ ಥರ ರೀತಿ ಒಳಗೆ ಟ್ರೈ ಮಾಡೋಣ ಅಂಥೇಳಿ ಮಾಡಿದ್ದೆ ರೀ. ಭಾಳ ಮಸ್ತಾಗಿದ್ದು. ಫಸ್ಟಿಗೆ ಸ್ವಲ್ಪ ಹಿಟ್ಟನ್ನು ಅಳಸಾಗಿತ್ತು ರೀ, ಮತ್ತು ಸ್ವಲ್ಪ ಹಿಟ್ಟು ಹಾಕಿ ಮಾಡಿಕೊಂಡೆ ಭಾಳ ಮಸ್ತಾಗಿದ್ದು. ಸ್ವಲ್ಪ ನೀರನ್ನು ನೋಡ್ಕೊಂಬಿಟ್ಟನ ಹಾಕ್ಬೇಕು ರೀ. ತನಗೆ ಡಬ್ಬಿ ಮಾಡೋಕೆ ಏನೈತೆ, ಡಬ್ಬಿಗೆ ಹಾಕಕ್ಕೆ ಏನೈತಲ್ಲ, ಈ ರೀತಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಮಾಡಿ ಕೊಟ್ಟಿದ್ದೀನಿ ರೀ. ನಾವು ಏನು ತಿನ್ನೋಕೆ ಈ ರೀತಿ ಸ್ವಲ್ಪ ದೊಡ್ಡ ಸೈಜ್ದು ಅಂದ್ರೆ ಮೀಡಿಯಮ್ ಮಾಡ್ಕೋಬೇಕ್ರಿ. ಭಾಳ ದೊಡ್ಡ ಮಾಡ್ಕೊಂಬಿಟ್ರೆ ತೆಗ್ಯೋ ಮುಂದಾಗ ಹರಿತಾವು. ಸ್ವಲ್ಪ ಮೀಡಿಯಮಾಗಿನೇ ಮಾಡ್ಕೋಬೇಕು.
ಚಟ್ನಿ ಅಂತೂ ಮಾಡೋಕ್ಕಾಗಲೇ ಇಲ್ಲ ರೀ, ಕರೆಂಟನ್ನ ಬಂದಿತ್ತಿಲ್ಲ. ಹಿಂಗಾಗಿ ಸ್ವೀಟ್ ಚಟ್ನಿ ಮಾಡಿ ಇಟ್ಟಿದ್ದೆ ಅಲ್ರಿ ನಿನ್ನೆ, ಅದನ್ನ ಹಾಕಿ ಕೊಟ್ಟೆ, ಡಬ್ಬಿಗೂ ಅದನ್ನ ಹಾಕಿ ಕೊಟ್ಟೆ ರೀ. ನನಗೇನು ಚಿಂತೆ ಹತ್ತೈತೆ ಅಂದ್ರೆ ನಾವೆಲ್ಲ ಸ್ವೀಟ್ ಚಟ್ನಿ ಹಾಕೊಂಡು ತಿಂತೀವಿ, ಅಜ್ಜಾಗ ಏನು ಡಬ್ಬಿ ಕಟ್ಟೋದಪ್ಪ ಅಂದ್ರೆ ಚಟ್ನಿ ಮಾಡಿಬಿಟ್ರೆ ಕಟ್ಟೋಕೆ ಆಗ್ತಿತ್ತಲ್ರಿ. ಚಟ್ನಿ ಅಂತೂ ಮಾಡೋಕೆ ಆಗಿಲ್ಲ, ಯಾಕಂದ್ರೆ ಕರೆಂಟ್ ಬಂದಿಲ್ಲ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಬಟ್ ಕರೆಂಟ್ ಬಂದಿಲ್ಲ, ಏನು ಹಾಕಿ ಕಟ್ಟೋದಪ್ಪ ಅಂತ ಅನ್ನಕತ್ತಿದ್ದೆ. ನಮ್ಮ ಮನೆಯವ್ರು ಅಂದರು ಅದನ್ನ ಸ್ವೀಟ್ ಚಟ್ನಿ ಹಾಕಿ ಕಟ್ಟಕತ್ತೇಳಿ ಯಾಕೆ ಟೆನ್ಷನ್ ಮಾಡ್ಕೊತಿ ಅಂತಂದರು. ಈಗ ಸ್ವಲ್ಪ ಅಳಸು ಅನ್ಸಾಕತ್ತೈತ್ರಿ, ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ ನಾನು. ಯಾಕಂದ್ರೆ ಅಳಸಾಗ್ಬಿಡ್ತಂದ್ರೆ ಜಲ್ದಿ ಏಳಂಗಿಲ್ಲ, ಅದಕ್ಕಂತೇಳಿ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿ ಮತ್ತಷ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂಡೆ ರೀ. ಭಾಳ ಮಸ್ತ್ ಬಂದಿದ್ದು. ಯಾಕಂದ್ರೆ ಹತ್ಕೊಳಕತ್ತಿದ್ದು ರೀ, ಸ್ವಲ್ಪ ಅಳಸಾಗ್ಬಿಡ್ತಂದ್ರೆ ಹತ್ಕೊಂತಾವಲ್ಲ. ಈಗ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ದೆಲ್ಲ ಭಾಳ ಮಸ್ತ್ ಬಂದಿದ್ದು ಮತ್ತು ಜಲ್ದಿ ಏಳಾಕತ್ತಿದ್ದು ರೀ. ಎಲ್ಲನ ಇದೇ ರೀತಿ ಮಾಡ್ಕೊಂಡು ತಿನ್ನೋಡ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತಾವೆ, ಇಷ್ಟನೂ ಆಗ್ತಾವೆ, ಎಲ್ಲರಿಗೂ ಇಷ್ಟ ಆಗ್ತಾವೆ. ಈಗ ಎಲ್ಲ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ರೀ ಮಸ್ತಾಗೆ. ನಮ್ಮ ಮನೆಯವ್ರಿಗೂ ನಾಷ್ಟಕ್ಕೆ ಹಾಕಿ ಕೊಡಬೇಕು, ಅವ್ರಿಗೂ ಸ್ವೀಟ್ ಚಟ್ನಿನ ಹಾಕಿ ಕೊಡ್ತೀನಿ ರೀ. ಮತ್ತು ಏನು ಮಾಡೋದು, ಕರೆಂಟ್ ಬಂದಿಲ್ಲಲ್ಲ, ಅದನ್ನೇ ಹಚ್ಕೊಂಡು ತಿನ್ನೋದು. ಅದೋರೆ ಮಾಡಿಟ್ಟೆ ಯೂಸ್ ಆಯಿತು. ಇದ್ದಿದ್ದಿಲ್ಲ ಅಂದ್ರೆ ಮತ್ತೆ ಏನು ಮಾಡೋದಪ್ಪ ಅಂಥೇಳಿ ಟೆನ್ಷನ್ ಆಗುತ್ತಲ್ರಿ. ಕರೆಂಟ್ ಇದ್ದರೆ ಪಟ್ಟಂತೇಳಿ ಎರಡು ನಿಮಿಷ ಒಳಗಡೆ ಮಾಡಿ ಕೊಡ್ಬೋದು. ಬಟ್ ಒಂದೊಂದು ಟೈಮ್ದಾಗ ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಅದು ಕರೆಂಟನ್ನು ನಾವು ಹೇಳ್ದಂಗಂತೂ ಕೇಳೋಂಗಿಲ್ಲ. ಇದನ್ನ ಸ್ವೀಟ್ ಚಟ್ನಿ ಹಾಕಿ ಅವ್ರಿಗೆ ನಾಷ್ಟ ಕೊಟ್ಬಿಡ್ತೀನಿ ರೀ. ಅಜ್ಜಾಗೂ ಇದೇ ಕಟ್ತೀನಿ, ಮತ್ತೆ ಏನು ಮಾಡೋದು. ಈಗ ಎಲ್ಲನ ಇದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ, ಮಸ್ತ್ ಆಗ್ತಾವೆ. ನನಗಂತೂ ಸ್ಪೆಷಲಿ ಭಾಳ ಇಷ್ಟ ಆಗ್ಯಾವು. ಈಗ ಎಲ್ಲರಿಗೂ ನಾಷ್ಟ ಕೊಟ್ಬಿಟ್ಟು ನಾನು ನಾಷ್ಟ ಮಾಡಾಕತ್ತಿದ್ದೀನಿ ನೋಡಿರಿ, ಎಷ್ಟು ಮಸ್ತಾಗಿ ಬಂದವು. ಅಂದ್ರೆ ನೋಡೋಕೆ ನಿಮ್ಗೆ ಶೇಪ್ ರೌಂಡಾಗಿ ಬಂದಿಲ್ಲ ಅಂತ ಅನ್ಸ್ಬೋದು, ಬಟ್ ಟೇಸ್ಟ್ ಮಾತ್ರ ಮಸ್ತಾಗಿದ್ದು ರೀ. ಟೇಸ್ಟ್ ಅಂತೂ ಹಿಂಗೆ ಬಾಯಾಗಿಟ್ರೆ ಕರಗಿ ಬಿಡ್ತಾವೆ, ಆ ಥರ ಮೆತ್ತಗೆ ಮತ್ತು ಟೇಸ್ಟ್ ಅಂತೂ ಭಾಳ ಮಸ್ತಾಗಿದ್ದು. ಚಟ್ನಿ ಇದ್ಬಿಟ್ರೆ ಇನ್ನಷ್ಟು ಮಸ್ತ್ ಆಗ್ತಿತ್ತು, ಬಟ್ ಚಟ್ನಿ ಮಾಡೋಕ್ಕಾಗಲೇ ಇಲ್ಲ ರೀ. ಕಡೆಗೆ ಹಾಗೆ ಇಟ್ಟಿದ್ದೀನಿ, ಫ್ರಿಜ್ ಒಳಗೆ ಎತ್ತಿ ಇಟ್ಟಿದ್ದೀನಿ. ಯಾವಾಗ ಕರೆಂಟ್ ಬಂದಾಗ ನೋಡಬೇಕು. ಇವತ್ತು ಮಧ್ಯಾಹ್ನ ಊಟಕ್ಕೆ ಏನೈತಲ್ರಿ, ನಾನು ಅಲಸಂದಿ ಕಾಳ್ದ ಪಲ್ಯ ಮಾಡಿದ್ದೀನಿ. ಕರೆಂಟ್ ಇನ್ನೂ ಬಂದಿಲ್ಲ ರೀ. ಕರೆಂಟ್ ಮೊಬೈಲ್ ಒಳಗೆ ಚಾರ್ಜ್ ಅಂತೂ ಒಂದು ಎಂಟು ಪರ್ಸೆಂಟೇಜ್ ಐತಿ, ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ. ಇಡೋ ಕ್ಲಾರಿಟಿನೂ ಅಷ್ಟೊಂದಿಲ್ಲ, ಯಾಕಂದ್ರೆ ಮೊಬೈಲ್ ಚಾರ್ಜ್ ಸರಿಯಾಗಿರ್ಲಿಕ್ಕಂದ್ರೆ ಇಡೋ ಕ್ಲಾರಿಟಿನೂ ಬರೋಂಗಿಲ್ಲ. ಅದಕ್ಕೆ ಅಲಸಂದಿ ಕಾಳು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ಕೋಬೇಕಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಅಡುಗೆ ಅಂತೂ ಮಾಡಲೇಬೇಕು, ಕರೆಂಟ್ ಇರಲಿ ಬಿಡಲಿ, ಅಡುಗೆ ಅಂತೂ ಏನಾದರೂ ಒಂದು ಮಾಡ್ಕೊಳ್ಬೇಕಲ್ರಿ. ಅದಕ್ಕಂತ ಅಲ್ಸ ಅಲಸಂದಿ ಕಾಳು ಪಲ್ಯ ಮತ್ತು ಚಪಾತಿ ಮಾಡಾಕತ್ತಿದ್ದೀನಿ ನೋಡಿರಿ. ಅಜ್ಜಾಗ ಡಬ್ಬಿ ಕಟ್ಟಬೇಕು, ಹೀಗಾಗಿ ಮುಂಜಾನೆ ಒಂದೆರಡನ ಸಾಬುದಾನಿ ಪರಾಟ ಕಟ್ಟಿದ್ದೆ, ಅದಕ್ಕೆ ಡಬ್ಬಿಗೂ ಆಗುತ್ತೆ ಅಂತ ಸ್ವಲ್ಪ ಅಳಸಾಗಿ ಮಾಡ್ಕೊಂಡಿದ್ದೀನಿ ರೀ. ಅಲಸಂದಿ ಕಾಳು ಪಲ್ಯ ಸ್ವಲ್ಪ ಗ್ರೇವಿ ಥರ. ಈಗ ಚಪಾತಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಇನ್ನು ಚಪಾತಿ ಅಷ್ಟು ಮಾಡಿಬಿಟ್ರೆ ಮಧ್ಯಾಹ್ನದ ಊಟದ ರೆಡಿ ಆಗುತ್ತೆ. ಈಗ ಚಪಾತಿ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ ರೀ.
ಏನ್ ಬಿಡ, ಅದಕ್ಕೇನಾದ್ರು ಕಷ್ಟ.
ಇಲ್ಲ, ಪಾಪ.
ಒಂದು ಸಣ್ಣ ಜಿಮ್.
ಹಾಂ,
ಈಗ
ಏ ಲೈಟ್ ಈಗ ಬಂದಾವಲ್ಲ, ಇಷ್ಟೋ ತನಕ ಮಾಸ್ಕಟ್ ಕಟ್ಸ್ಕೊಂಡು ಕಟ್ಸ್ಕೊಂಡು ಸಾಕಾಯ್ತು.
ನಿತ್ಯಾಗಿ ಒಬ್ಬನೇ.
ಹ್ಞೂ ಪಾಸ್ಕಡ್ ಹತ್ತನ ಅಷ್ಟೆಲ್ಲ ಹುಳ ಸತ್ತು ಬಿದ್ದಾವ ನೋಡ್ರಿ ನಮ್ಮ ಮನೆಯೊಳಗೆ. ಇವತ್ತಿಂದ ಪರಿಸ್ಥಿತಿ ಭಾಳ ಇದು ಐತಿ, ಮಾಸ್ಕೆಟ್ ಕಟ್ಸ್ಕೊಂಡು ಕಟ್ಸ್ಕೊಂಡು ಸಾಕಾಯ್ತು.
ಗಂಭೀರವಾದ.
ಹ್ಞೂ ನಮ್ಮ ತನು ಪಾಸ್ಕಾರ್ಡ್ ನೋಡಿ ಎಲ್ಲೆಲ್ಲ ಹಚ್ಚ.
ಎಲ್ಲ ಕಡೆ ಹೋಗ್ಬೇಕು ಬಿಡ.
ಅದ ಎಲ್ಲ ಕಡೆ ಹುಳ ಒದ್ದಾಡತ್ತಾವ.
ಮತ್ತೆ
ಹ್ಞೂ
ಇದ್ರ ಗಾಡಿನ ಹಕ್ಕಿ ಹೊಡೆದು.
ಒಂದ್ ಸೆಕೆಂಡ್ನಾಗ ಎಲ್ಲ ಮುಗಿಸ್ತ.
ಈಗ ಜಸ್ಟ್ ಲೈಟ್ ಬಂದಿದ್ದು ರೀ, ಮತ್ತೆ ಹೋದು ನೋಡು. ನಮ್ಮ ಮನು ಇದ್ರಾಗ ಊಟಕ್ಕೆ ಕೂತಾನ, ಈಗ ಜಿಮ್ ಮುಗಿಸ್ಕೊಂಡ್ ಬಂದೆ. ತನು ಕ್ಯಾಂಡಲ್ ಹಚ್ಚಿಡಾಕತ್ತಾಳು, ಏನು ಕಾಣಕತ್ತಿಲ್ಲ, ನಿನ್ನ ಮುಖ ಕಾಣ್ಸಾತೈತಿ ನೋಡು. ಒಳ್ಳೆ ದೆವ್ವ ಕೂತಂಗ ಆಗೈತಿ. ಹಾಂ, ಸಾಕಾಗ್ಬಿಡ್ತಿ ಇವತ್ತಂತೂ.
ಹತ್ತಕ್ಕೆಲ್ಲರೇ.
ಲೈಟ್ ಇರ್ಲಿಕ್ಕಂದ್ರೆ ಭಾಳ ಪ್ರಾಬ್ಲಮ್ ಆಕೈತಿ ನಾವು. ಸಾವ್ಕಾಶ ಊಟ ಮಾಡಿ, ಟೈಮ್ ಹತ್ತಾಗಿ ಇಪ್ಪತ್ತು ನಿಮಿಷ ಆಗೈತಿ. ಇಡ್ಲಿ ರುಬ್ಬೇಕಂದಿದ್ದೆ, ಲೈಟ್ ಹೋದು, ಮತ್ತೆ ಏನು ಮಾಡೋದು?
ತೆಗೆದು ಡಬಲ್.
ಏ ಮೊಬೈಲ್ ನಂದು ಏಳು ಪರ್ಸೆಂಟೇಜ್ ಆಗೈತಿ ನಾವು.
ಹಂಗಿರ್ತೀನಿ. ಫೋನ್ ಒಂದು ಮ್ಯಾಕ್ಸ್ ಕ್ಯಾಚ್ ಆತದ.
ಬರೀ ಏನಾರ ಒಂದು ಕೆಲಸ ನೋಡು. ಹಾಂ,
ಪಾಂಪ್ ಐತಿದೆ.
ತಾಟ್ ಊಟ ಮಾಡಪ್ಪಿ, ಅದ್ರ ಮ್ಯಾಲೆ ಬಿದ್ದಿ ಮತ್ತೆ. ಏ ಊಟ ಮಾಡು. ಈಗ ಟೈಮ್ ಹನ್ನೊಂದುವರೆ ಆಗೈತಿ ನೋಡ್ರಿ. ಈಗ ಜಸ್ಟ್ ಕರೆಂಟ್ ಬಂದು ಮೊಬೈಲ್ ಚಾರ್ಜ್ನು ಕಮ್ಮಿನೇ ಐತಿ, ಒಂದು ಹದಿಮೂರು ಹದಿನಾಲ್ಕು ಪರ್ಸೆಂಟೇಜ್ ಐತೆ. ಸ್ವಲ್ಪ ವಿಡಿಯೋ ಮಾಡ್ಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ನಾಳೆ ನಾನು ರಾಗಿ ಇಡ್ಲಿ ಮಾಡ್ಬೇಕಂತೇಳಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಡಾಕತ್ತಿದ್ದೀನಿ ರೀ. ಅದನ್ನ ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ ರೀ. ರಾಗಿ ಇಡ್ಲಿ ಮಾಡಾಕ್ರಿ ಒಂದು ಬಟ್ಲಷ್ಟು ಉದ್ದಿನ ಬೇಳೆನ ತೊಗೊಂಡ್ಬಿಟ್ಟು ಎರಡು ತಾಸು ನೆನೆಸಿ ಇಟ್ಕೊಂಡಿದ್ದೆ ರೀ ನಾನು. ಅದನ್ನ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೋಬೇಕ್ರಿ. ಈ ರೀತಿ ರುಬ್ಬಿಟ್ಟು ಒಂದು ಬೊಗಣಿಗೆ ಎತ್ತಿಟ್ಕೊತೀನಿ. ಇದ ಜಾರಿಗೆ ಏನೈತಲ್ರಿ ಒಂದು ಎರಡು ಚಮಚದಷ್ಟು ಅನ್ನನ ಹಾಕಿಬಿಟ್ಟು ರುಬ್ಕೊತೀನಿ. ಅವಲಕ್ಕಿ ಆದರೂ ಹಾಕ್ಬೋದು, ಅನ್ನ ಆದರೂ ಹಾಕ್ಬೋದು. ನಾನಿಲ್ಲಿ ಅನ್ನನ ಯೂಸ್ ಮಾಡ್ಕೊತೀನಿ ರೀ. ಅವಲಕ್ಕಿಗಿಂತ ಅನ್ನನೇ ಬೆಸ್ಟ್ ಅಂತ ಅನ್ಸುತ್ತೆ. ಅವಲಕ್ಕಿ ಅದು ಅಕಸ್ಮಾತ್ ಅನ್ನ ಇರ್ಲಿಕ್ಕಂದ್ರೆ ಅವಲಕ್ಕಿ ಯೂಸ್ ಮಾಡ್ತೀನಿ ರೀ ನಾನು. ಅನ್ನ ಇತ್ತಲ್ಲ ಅಂತ ಅನ್ನನ ಹಾಕಾಕತ್ತಿದ್ದೀನಿ. ಎರಡು ಚಮಚದಷ್ಟು ಅನ್ನ ಹಾಕಿದ್ದೀನಿ ಮತ್ತು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗೆ ರುಬ್ಕೊಂಡ್ಬಿಡ್ತೀನಿ ರೀ.
ಈಗ ಅನ್ನನೂ ರುಬ್ಕೊಂಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ರೀ. ಈ ರೀತಿ ನೈಸಾಗಿ ರುಬ್ಕೊಂಬಿಡ್ಬೇಕು. ಎಲ್ಲನ ಇದೇ ಬೊಗೋಣಿಗೆ ಹಾಕೊಂಡ್ಬಿಡ್ತೀನಿ ರೀ. ಇದನ್ನ ಅನ್ನ ಮತ್ತು ಉದ್ದಿನಬೇಳೆ ಎಲ್ಲ ರುಬ್ಕೊಂಡ್ಬಿಟ್ಟು ಒಂದು ಬೊಗೋಣಿ ತಕ್ಕೊಂಡ್ಬಿಟ್ಟು ಇದೇ ಜಾರಿಗೆ ಏನೈತಿಲ್ಲ ನಾನು ರಾಗಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊತೀನಿ ರೀ. ಇಲ್ಲಿ ನಾನು ನಾಲ್ಕು ಬಟ್ಲಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅಂದ್ರೆ ಒಂದು ಬಟ್ಲ ಬ್ಯಾಳಿ ರೀ, ಒಂದು ಬಟ್ಲಷ್ಟು ಅನ್ನನ ಯೂಸ್ ಮಾಡ್ಕೊಂಡಿನಲ್ಲ. ಇದಕ್ಕೆ ನಾಲ್ಕು ಬಟ್ಲಷ್ಟು ರಾಗಿ ಹಿಟ್ಟು ತೊಗೋಬೇಕಾಗುತ್ತೆ. ನಾನು ಒಂದು ಬಟ್ಲಷ್ಟು ಬ್ಯಾಳಿ ನೆನೆಸ್ಬಿಟ್ಟು, ಅಂದ್ರೆ ತೊ ಉದ್ದಿನ ಬೇಳೆ ನೆನೆಸ್ಬಿಟ್ಟು ರುಬ್ಕೊಂಡಿನಲ್ರಿ. ಮತ್ತು ಒಂದು ಬಟ್ಲಷ್ಟು ಅನ್ನನ ಎರಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಅಂದರೆ ರುಬ್ಕೊಂಡ್ಬಿಟ್ಟೆ ಇಟ್ಟಿದ್ದೀನಿ. ಈಗ ನಾಲ್ಕು ಬಟ್ಲಷ್ಟು ರಾಗಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ರೀ. ಅಂದರೆ ಎರಡು ಬ್ಯಾಚಾಗಿ ಮಿಕ್ಸ್ ಮಾಡ್ಕೊತೀನಿ ನಾನು. ಕೈಲಿ ಆದರೂ ಕಲ್ಸ್ಕೊಬೋದು, ಇಲ್ಲಾಂದ್ರೆ ನಮ್ಮ ಕೈಲೇ ಕಲ್ಸೋಕೆ ಇಷ್ಟ ಇಲ್ಲಾಂದ್ರೆ ಈ ರೀತಿ ಮಿಕ್ಸರ್ಗೆ ಹಾಕಿ ಜಸ್ಟ್ ಒಂದು ತರ್ಟಿ ಸೆಕೆಂಡ್ ಒಳಗಡೆ ಮಿಕ್ಸ್ ಮಾಡ್ಕೊಂಬಿಡ್ಬೋದು ರೀ. ಈಗ ಒಂದು ಸಲ ಮಿಕ್ಸ್ ಮಾಡಿ ಹಾಕಿದ್ದೀನಿ ರೀ. ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ಬಟ್ ಟೋಟಲಿ ನಾಲ್ಕು ಬಟ್ಲಷ್ಟು ಆಗುತ್ತೆ ರೀ. ನಾನು ಅಂದಾಜು ಹಾಕಿದ್ದೀನಿ, ಯಾಕಂದರೆ ರೂಢಿ ಆಗಿಬಿಟ್ಟೈತೆ ನನಗೆ, ಇದು ಇಷ್ಟು ಹಾಕಿದ್ರೆ ಇಷ್ಟ ಆಗುತ್ತೆ ಅಂತೇಳಿ ಗೊತ್ತಾಗುತ್ತೆ. ಈಗ ನಾಲ್ಕು ಬಟ್ಲಷ್ಟು ರಾಗಿ ಹಿಟ್ಟು ಹಾಕಿಬಿಟ್ಟು ಎಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ರೀ. ಅಂದ್ರೆ ಉದ್ದಿನ ಬೇಳೆ ಏನು ಅನ್ನ ಮಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ರಿ, ಅಂದ್ರೆ ರುಬ್ಬಿಟ್ಟು ಹಾಕಿದ್ದೆಲ್ಲ, ಅದಕ್ಕನ ಇದನ್ನು ಎಲ್ಲ ಮಿಕ್ಸ್ ಮಾಡಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉದ್ದಿನ ಬೇಳೆ ಮತ್ತು ರುಬ್ಬಿಟ್ಟಿದ್ದು ಮತ್ತು ಅನ್ನನ ಮಿಕ್ಸ್ ಮಾಡಿ ಇಟ್ಟಿದ್ದು ಎಲ್ಲನ ಹಾ ರಾಗಿ ಹಿಟ್ಟನ್ನು ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ರಾತ್ರಿ ಮಾಡಿ ನಾವು ಮಿಕ್ಸ್ ಮಾಡಿ ಬೆಳಗ್ಗೆ ಎದ್ದು ಇಡ್ಲಿ ಅಥವಾ ದೋಸೆ ನಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಮಾಡ್ಕೋಬೋದು ರೀ. ಇಡ್ಲಿ ಮಾತ್ರ ಮಸ್ತ್ ಆಗ್ತಾವೆ ರೀ. ಆ್ಯಕ್ಚುಲಿ ಸ್ವಲ್ಪ ಜಲ್ದಿನೇ ರುಬ್ಬಿಡಬೇಕಿತ್ತು, ಟೈಮ್ ಹನ್ನೊಂದುವರೆ ಆಗೈತೆ ರೀ. ಬಟ್ ಕರೆಂಟ್ ಇಲ್ಲಾರ ಬಟ್ಟೆಕ ನಾನು ಇದನ್ನೆಲ್ಲ ರುಬ್ಬಿ ಕ್ಲೀನ್ ಮಾಡಿ ಮನ್ಕೋಬೇಕಾದ್ರೆ ಹನ್ನೆರಡು ಗಂಟೆ ಆಗಿತ್ತು, ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು. ಬಟ್ ಬೆಳಗ್ಗೆ ಏನಾದರೂ ನಾಷ್ಟಕ್ಕೆ ಮಾಡಬೇಕಿತ್ತಲ್ರಿ, ಉದ್ದಿನ ಬೇಳೆ ನೆನೆಸಿಟ್ಟಿದ್ದೆ. ಹೀಗಾಗಿ ರುಬ್ಬಿಟ್ಟು ಆಯ್ತು, ರುಬ್ಬಿಟ್ರೆ ಆಯ್ತು ಅಂಥೇಳಿ ರುಬ್ಬಿಟ್ಟು ಮಿಕ್ಸ್ ಮಾಡಾಕತ್ತಿದ್ದೀನಿ ನೋಡಿರಿ. ಒಂದು ಮೂರು ನಾಲ್ಕು ನಿಮಿಷ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ಇದೇ ರೀತಿ ರೀ. ಅಂದ್ರೆ ಎಲ್ಲ ಚಲೋತ್ನಾಗ ಮಿಕ್ಸ್ ಆಗುತ್ತಾ, ಉದ್ದಿನ ಬೇಳೆ ಆಗಲಿ ಅನ್ನ ಆಗಲಿ ಮತ್ತು ರಾಗಿ ಹಿಟ್ಟಾಗಲಿ. ಆದಷ್ಟು ಗಟ್ಟಿನೇ ಕಲ್ಸ್ಕೋಬೇಕ್ರಿ, ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬಾರ್ದು. ತೆಳ್ಳಗೆ ಮಾಡ್ಕೊಂಬಿಟ್ರೆ ಇಡ್ಲಿ ಅಷ್ಟೊಂದು ಸರಿಯಾಗಿ ಬರೋಂಗಿಲ್ಲ. ಸ್ವಲ್ಪ ನಮ್ಮ ಮನೆ ಹತ್ರ ಡಿಸ್ಟರ್ಬೆನ್ಸ್ ಐತ್ರಿ, ಹೀಗಾಗಿ ವಾಯ್ಸ್ ಓವರ್ ಕೊಡೋ ಮುಂದಾಗೂ ಪ್ರಾಬ್ಲಮ್ ಆಕತೈತಿ. ಈಗೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಮನ್ಕೊಂಬಿಡೋದು. ಇವತ್ತಿನ ವಿಡಿಯೋನ ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.